ಅಲ್ಲ, ಮುಂಜಾಲಿಂದ ಆರ್ ಸರಿ ಚಾ ಕುಡ್ದಾಳ. ಹಿಂದಾಗಡ್ಸೆ ಶೇಂಗಾ ಚಟ್ನಿ ಬೆಣ್ಣೆ ಹಾಕೊಂಡು ನಾಲ್ಕು ಪದರಿನ ಚಪಾತಿ ತಿಂದಾಳ. ಇಷ್ಟಾದ್ರೂ ಮಸಡಿ ನೋಡೋದನ್ನ ಏನ್ ಕೂಳ ಹಾಕಿಲ್ಲ ಏನ್ ಅನ್ನರಂಗ ಮಸಡಿ ದುರ್ಗವ್ನಂಗ್ ಮಾಡ್ಕೊಂಡು ಹೆಂಗ್ ಕುಂತ ಬಾಗಲಾಗ.
ನಮ್ಮ ಅವಂದ ಬಾರಿ ಬೆಸ್ಟ್ ಜೀವನ ನೋಡ. ಹಾ, ಹತ್ತು ಮಕ್ಕಳ ಹಡೇಕಿಂತ ಒಂದ ಮುತ್ನಂತ ಗಂಡ ಮಗನ್ ಹಡ್ದಾಳ.
ಹೊಲಕ್ ಹೋಗಾಕ ಹೊತ್ತಾಗೈತಿ. ಹಾ, ಆ ದಂಡಿಗೊಂದು ಈ ದಂಡಿಗೊಂದು ನಿಂತು ನೋಡಿ ವಾಪತ್ ಬಂದ್.
ಕಟ್ಟಿ ಮ್ಯಾಗ ಕುಂತ ಸಸಿ ಉರುಸ್ಕೊಂತ ಭಾರಿ ನೋಡ್ ನಮ್ಮ ಅವನ್ ಜೀವನ. ವಾ,
ಇದು ನೋಡ ಯವ್ವ, ಗಂಡ ಅನಸ್ಕೊಂಡಿದ್ದ ಪ್ರಾಣಿ ನಿನ್ನೆ ಮುಂಜಾನೆ ಮನಿ ಬಿಟ್ಟವ ಈಗ ಬಂದಾನ. ತಡಿ, ಅವ ಎತ್ತಾಗರ ತಟ್ಟಿ ಬಂದು ಕುಂದ್ರು ಅನ್ನಾಕ ಅಲ್ಲಿ ಮಠ ರೊಟ್ಟಿ ಕಟ್ಕೊಂಡು ಅವ ಒಳಗ್ ಬಂದಂದ್ರ ನಾ ಹೊಲಕ್ ಪಾರಾಗ್ಬಿಡ್ತೇನೆ.
ಯವ್ವ ಬೇ, ಯವ್ವ ಯವ್ ಬೇ.
ಬಾರ್ಪಾ ಕುಲಪುತ್ರ, ನೀನೆ ಮುಂಜಾನೆ ಮನಿ ಬಿಟ್ಟವ ಈಗ ಬರಾಕ್ ಕುಂತಿದಿ. ಹಾ, ಎಲ್ಲಿದ್ದಿ ರಾತ್ರಿ ಎಲ್ಲ? ಮತ್ತ್ಯಾಕ್ ಮನಿಗ್ ಬಂದಿಪ್ಪ? ಅತ್ತಾಗ ಹೋಗ್ಬೇಕಿಲ್ಲ ಹಾಳಾಗಿ.
ಅಲ್ಲ, ರಾತ್ರಿ ಎಲ್ಲ ಮಗ ಎಲ್ಲಿದ್ನ ಏನ ಹೊಟ್ಟಿಗೆ ಹಸ್ತೈತೋ ಏನ ಅಂತ ಕೇಳೋದ್ ಬಿಟ್ಟು ಮತ್ತ್ಯಾಕ ಬಂದಿ ಹಾಳಾಗ್ ಹೋಗ್ಬೇಕಿಲ್ಲ ಅಂತ ನಮ್ಮವ್ವ. ಅಲ್ಲ ಬೇ ಬೇ ಬೇ, ನಿಮ್ಮ ಅವನ ನೀನ ಇರವ ಒಬ್ಬವದಿಲ್ ಮಗ. ಹಾ, ಮಗ ಎಲ್ಲಿದ್ದ ರಾತ್ರಿ ಎಲ್ಲ ಅಂತ ಚಿಂತಿ ಹಚ್ಕೊಳ್ಳೋದು ಬಿಟ್ಟು ಎಲ್ಲಿ ಹೋಗಿದ್ದಿ ಹಾಳಾಗಿ ಅಲ್ಲೇ ಹೋಗ್ಬೇಕಿಲ್ಲ ಅಂತೀಯಲ್ಲ ಬೇ.
ಮತ್ತೇನ ಬಾಡ್ಕೋ. ಹಾ, ಕುಡಿಯಾಕ ತಿನ್ನಾಕ ಹೊಕ್ಕಿದಿ ಬೆಳೆ ಬೆಳತಾನ ಹೊರಗ. ಅದ ನಿನ್ ಹೆಂಡತಿ ನಿನ್ನ ಮೇಲೆ ಹಾಸಿ ನನಗ ಎತ್ತ ಬೇಕತ್ತ ಬೈತೈತೆ ಮುಳಿ. ನೀ ಹೊರಗ್ ಹೋದಿಲ್ಲ ಚಲೋ ಇತ್ತಾಗ. ನಿನ್ನ ಮೇಲೆ ಹಾಸಿ ನನಗ ಒಂದ ಎರಡಾಕಿ ಬೈಯದ. ಹಾ, ನಿನ್ಲಿಂದ ನಾ ಯಾಕೆ ಬೈಸ್ಕೋಬೇಕ? ಸರಳ ಮನಿ ಹಿಡದ್ ಬಿದ್ದಾಡಿದಿ ಚಲೋ ಆತ.
ಯವ್ವ, don't worry. ಏನ ಹಾ, ನಿನಗೇನಂದಾಳ ನನಗೆ ಹೇಳಿಗಕ್ಕಿನ್ನ ಆಕಿನೀಗ ಒದ್ ಹಲ್ಲು ಮುರಿದು ಬಿಡ್ತಾನೆ ಬಾಯಾಗಿನ್ನು.
ಏ ಊರು ಬಾಡ್ಕೋ, ಅದೆಂತದ್ ಕುಡ್ದಿಯ ನೀನ್? ಹಾ, ಕನ್ನಡ ಮಾತಾಡಕ್ ಬರವಲ್ದ, ಅದನ್ನ ಇಂಗ್ಲಿಷ್ ಮಾತಾಡಕತ್ತೀಯಲ್ಲ.
ಥೋ, ನಮ್ಮವ್ವ ಅನ್ ಇಂಗ್ಲಿಷ್ ಪಿಕ್. ಹಾ, ನನಗೆ ನೆನಪೈತಿದಿಲ್ಪ. ಅಲ್ಲಿ ಬೇ, ನಾ ಹೇಳೋದು ನೀ ಯಾಕೆ ತಲೆ ಕೆಡಿಸ್ಕೊಂತಿ? ನಿನಗೇನಂದಾಳ ನನಗೆ ಹೇಳ, ಇವತ್ತಾಕಿಗೆ ಒಂದು ಗತಿ ಕಾಣಿಸ್ತಾನಿ.
ಏ ಬಾಡ್ಕೋ, ನಿನಗ್ ಒಂದ್ ಗತಿ ಕಾಣಿಸ್ತಾಳಕಿ, ಅದರ್ಲಿಂದ ಹೆಂಗ್ ಬಚಾವಾಗೋದು ವಿಚಾರ ಮಾಡ್ಕೋ.
ಹಂಗಾದ್ರ ವಿಷಯ ಕೈ ಮೀರಿ ಹೊಂಟತಿ, ಏನು ಮಾಡ್ಬೇಕಂತ ವಿಚಾರ. ಇವ ಬೇ ಯವ್ವ, ನೋಡಿ ಹೊಸ ವರ್ಷ ಚಾಲು ಆತಿವತ್ಲಿಂದ ಬೇ. ಏನ ನಿಂದು ಹೊಸ ಜೀವನ ಚಾಲು ಆಗ್ಬೇಕು, ನಂದು ಹೊಸ ಜೀವನ ಚಾಲು ಆಗ್ಬೇಕು.
ಯೋ ಯೋ ಮಾನಗೇಡಿ, ಇದೆಂತ ಬಾಡೆ ಹುಟ್ಟೈತೆ ನನ್ನ ಹೊಟ್ಯಾಗ? ಹಾ, ಹೊಸ ಜೀವನ ಚಾಲೂ ಮಾಡ್ಬೇಕಂತ ನೋಡ್ ಬಾಡೆ. ತಾಯಿಗೆ ಮದುವೆ ಮಾಡೋದ್ ವಿಚಾರ ಮಾಡಕತ್ತೈತಿ, ಇದ್ರ ಮಿಂಡಗಡಿಗೆ ಇಕ್ಲಿ.
ಯವ್ವ, ನಾ ಹೇಳೋದೊಂದಿಟ್ಟು ಕಿವ್ಯಾಗ ಕೇಳಿಸ್ಕೋ.
ಏ ಊರು ಮುಲ್ಲ, ಎಲ್ಲಾರು ಕಿವ್ಯಾಗ ಕೇಳಿಸ್ಕೊಂತಾರ, ನಿನ್ನಂಗ ಬ್ಯಾರೆ ಕಡೆ ಕೇಳಿಸ್ಕೊಂಡ ಬ್ಯಾರೆ ಕಡೆ ಬಿಡಂಗಿಲ್ಲ.
ನನಗನಸ್ತತಿ ನಮ್ಮ ಮನ್ಯಾಗ ರಾತ್ರಿ ಇಪ್ಪತ್ನಾಲ್ಕನೇ ಮಹಾಯುದ್ಧನ ನಡ್ದತಿ ಹೊಸ ವರ್ಷದ.
ಯವ್ವ, ಹೊಸ ವರ್ಷ ಚಲೋ ಆತಿಲ್ಲ ಇವತ್ಲಿಂದ. ಅದಕ್ಕ ನೋಡ್ಬೆ, ನಾನು ಹೊಸ ವಿಚಾರ ಮಾಡೇನಿ. ಏನ ನಿನಗ ಹೊಸ ಸೊಸಿನ್ ತಗೊಂಬರ್ಬೇಕಂತ ನಿರ್ಧಾರ ಮಾಡೇನಿ. ಅಲ್ಬೇ ಯವ್ವ, ಹೊಸ ವರ್ಷ, ಹ ಹೊಸ ಸೊಸಿ, ಹೊಸ ಬಾಳೆ ಚಲೋ ಮಾಡ್ಬೇಕಂತ ಮಾಡೇನಿ.
ಯಾಕ ನಿನ್ನ ಲೊಚ್ಚ ನನ್ನ ಮಗನ? ಹಾ, ಒಬ್ಬಾಕಿ ಸಸಿನ ಈಗ ಒಂದ್ ಗಲ್ಲಕ್ಕೆ ತಿವ್ದ್ ಹಾಕ್ತಾಳ ಕೂಳ, ಇನ್ನಬೇಕಿಂತಂದ ಇನ್ನಬೇಕಿ ಗಲ್ಲಕ್ಕೆ ತಿವ್ದ್ ಹಾಕ್ಬೇಕನ ಕೂಳ? ಹಾ, ಒಂದ್ ಸಸಿದ ಉಣ್ಣ ಕೊಡ್ದ ಅರ್ಧ ಜೀವನ ಸಾಕಾಗೈತಿ. ಹಾ, ಮತ್ ಇನ್ನಬೇಕಿನ್ ತಗೊಂಡ್ಬಂದ ಕೈಲಾಸಕ್ಕ ಕಳ್ಸ್ಬೇಕಂತ ಮಾಡಿ ಏನ ಏನ?
ಅದಕ್ಕ ಅನ್ನೋದು ಹೆಂಗಸರ್ ಬುದ್ಧಿ ಮೊಣಕಾಲ್ ತಳಗಂತ. ನಾನು ನಮ್ಮ ಅವ್ಗ ಉಪಕಾರ ಆಗ್ಲಿ ಅಂತ ಹೇಳಾಕ್ ಬಂದ್ರ ಆಕಿಗೆ ಬೇಡಾಗೈತಿ ಉಪಕಾರ. ಹೋಗ್ಲಿ ಬಿಡು, ನಡಿ, ಸುಮ್ಮ ಮಕ್ಕೊಂಡ್ರತ್.
ಒಳಗ್ ಹೋಗಿ ಮಕ್ಕೊಂಡಾನ ಅನಸ್ತತಿ. ಹೊಲಕ್ಕ ಹೋದ್ರಾತ್ ನಿರುಂಬ್ಳ. ಇವ್ ಎರಡರ ಕೈಯಾಗು ಮನ್ಯಾಗಿದ್ನಂದ್ರ ಹುಚ್ಚ ಹಿಡಿಯೋದ್ ಗ್ಯಾರಂಟಿ. ಈ ಪಿಸ್ರ್ಯಾರ ಮನಿ ಬಿಟ್ಟು ಎಷ್ಟೊತ್ತಿ ಬರ್ತಾರ ಏನ? ಹಾ, ಹತ್ತು ಗಂಟೆ ಹೊಡೆದ್ ಯಾವತ್ತಾತ, ಇವ್ ಯಾವಾಗ ಬರ್ತಾವ ಏನ ಅಂತನ್ನ. ಹಾ, ಇದ್ರದ್ದು ಉರಿ ಉರಿ ಮುಗ್ರಾಣದ ಮಕ ನೋಡಾಕ ನನಗ ವಲ್ಲಕ್ಕತಿ. ಇದ್ರ ಮಕ ನೋಡ ಯವ್ವ, ಒಂದ್ ದಿನ ನಕ್ಕೊಂತ ಮನ್ಯಾಗಿರ್ಲಿಲ್ಲ. ಹಾ, ದುರು ದುರು ದುರ್ಗವ್ ನಂಗ್ ಮಸಡಿ ಇಟ್ಕೊಂಡು ಹೆಂಗ್ ನಿಂದಿರ್ತತ್ ನೋಡ ಯವ್ವ. ಹೊಲಕ್ ಹೋಗಿ ಏನ್ ಅರಿಷ್ಟ ಹಸ್ತತೆ ಏನ? ಇದ್ರ ಅರಿಷ್ಟ ಮಸಡಿ ನೋಡಿ ಹೊಲಕ್ ಹೋದ್ನಿ ಅಂದ್ರ ಏನೇನು ಮಾರಿ ಆಗಂಗಿಲ್ಲ ನೋಡು. ಬಂದ್ರೆ ನಡ್ರಿ ಹೋಗೋಣ, ಹೊತ್ತಾತ. ಅಲ್ಲ, ಈ ಮೂರು ಮೂಳೆಯರ್ ರೊಟ್ಟಿ ಗಂಟಿಲ್ಲ ಏನಿಲ್ಲ. ಹಾ, ಸುಟ್ಟು ಕೈ ಸುರ ಇಟ್ಕೊಂಡು ಬಂದವ್ ನೋಡು. ಯಾರಿಗ್ ಗೊತ್ತಿದೆ ನಮ್ಮ ಹಡಕಾಶ್ ಸಸಿ ಇವ್ರಿಗೆ ರೊಟ್ಟಿ ಕಟ್ಕೊಂಡಾಳ ಏನ? ಆತ ಬಿಡ, ಮನಿ ಹಾಳ ಮಾಡ್ತಾಳ. ರೇಣವ ಪಾತವಿಲ್ಲದಾಳೆ, ನಿಮ್ ರೊಟ್ಟಿ ಗಂಟಿಲ್ಲದವ. ಇವತ್ ಮಂಗಳವಾರಲ್ಲ ಒಪ್ಪತ್ತ, ಅದಕ್ಕ ಪಾತವ್ವ ಮುಂದ್ ಹೋಗ್ಯಾಳ, ಕಾಕನ ಅಂಗಡ್ಯಾಗ ಪುರಿ ಕಟ್ಸಾಕತ್ತಾಳ. ಹೌದನ? ಬೇಷಾತ್ ಬಿಡು. ನಾನು ಮೊಸರು ಅವಲಕ್ಕಿ ಕಟ್ಕೊಂಡಿದ್ದೆ, ಮತ್ತ ಒಪ್ಪತ್ತಲ್ಲ, ಅಲ್ಲೇ ಒಂದ್ ಪ್ಲೇಟ್ ಉಳ್ಳಾಗಡ್ಡಿ ಬಜ್ಜಿ ಕಟ್ಟಿಸ್ಕೊಂಡು ಹೋಗುನ್ ನಡ್ರಿ ಹಂಗಾರ. ಯವ್ವ, ಹೊಸರು ಹಡ್ಬಿಟ್ಟಾರದಾರ ಬಿಡುವ ಇವ್ರು. ಹಾ, ಚಾದ ಅಂಗಡಿ ಅಂದ್ ಕಟ್ಟಿಸ್ಕೊಂಡು ಹೋಗೋರಂತ. ಏಕ ಕೈ ಏನ್ ಹಾಳಾಕ್ ಹೋಗ್ಯಾವನ, ಮನೆ ಮಾಡ್ಕೊಂಡ್ ಕಟ್ಕೊಂಡ್ ಹೋಗ್ಬಾರ್ದ? ಇದು ನೋಡ್ ನಮ್ ಮೂಳಿದೆ. ಹಾ, ಅರ್ಧ ಕೆಜಿ ಅವಲಕ್ಕಿ ಕಟ್ಕೊಂಡು ಮತ್ ಬಜ್ಜಿ ತಗೊಂಡ್ ಹೋಗ್ಕಾಳಂತ. ಯವ್ವ, ಅದಕ್ಕ ನಮ್ಮ ಮಂತ್ಯಾನ ಹೇಳ್ವಲ್ದ. ಅಲ್ಲ, ನಿನ್ನ ಮಗ ಕುಡುದ್ ಕುಡುದ್ ಹಿಂಗ ನಡ ಮನೆ ಮಕ್ಕೊಂಡ್ರ ಯಾವಾಗ ಹೇಳ್ತತಿ ಮಂತ್ಯಾನ? ಮುಂಜಾನಿಂದ ಸಂಜೆ ಮಟ ಮಕ್ಕೊಳ್ಳಾರೆ ದುಡಿತೇನೆ ಹೊಲ್ದಾಗ. ಇಪ್ಪತ್ತು ರೂಪಾಯಿ ಬಜ್ಜಿ ತಗೊಂಡ್ ಹೋದ್ರ ನಿನ್ನ ಕಣ್ಣಾಗ ನಾಡ್ತತಿ. ಹಾ, ಮುನ್ನೂರು ರೂಪಾಯಿ ಕುಡಿದು ಬಂದ್ ಮಕ್ಕೊಂಡನಲ್ಲ, ಅದ ಕಣ್ಣಿಗೆ ಕಾಣೋದಿಲ್ಲ ನಿನಗ? ಆಚಾರ ಹರ್ದ ಹರ್ದ ಹಿಂಗ್ ತಿವಸ್ಕೊಂತ ಕುಂತಿ ನೀನ. ಯವ್ವ, ಈ ಭಾಡ್ಯಾನ್ಲಿಂದ ಈ ಮಿಂಡ್ರಿ ಕಡೆ ಏನ್ ಬೇಕಾದ ಅನಸ್ಕೊಳ್ದಾಗೈತ್ ನೋಡ್ ನನ್ನ ಬಾಳೆವು. ಮಾತಿಗ್ ಮಾತ್ ಕೊಡ್ತಾಳ. ಹಾ, ಹೋಗ್ಯಾಳ ಬಿಡು ಅಂತೇಳಿ ಒಂದ್ ಮಾತಂದ್ರ ಹೊಳ್ಳಿ ಬಂದ್ ಜವಾಬ್ ಕೊಟ್ಟು ಹೊಕ್ಕ ಅವಳು. ಲಕ್ಷ್ಮಕ್ಕ, ಹೊಳ್ಳಿ ಹೋಗಿ ನಿಮ್ಮ ಅತ್ತಿನ ಬೇಷಂಗ್ ಹರ್ದ ಬಂದ್ ಬೇಷ್ ಮಾಡಿ. ಉಣ್ಲೇರಣಿ, ನನಗಂತೂ ತಡ್ಕೊಳದಾಗೋದಿಲ್ವಾ ಏನ ಅಂತಾರಲ್ಲ. ಅಲ್ಲ, ಮುನ್ನೂರು ರೂಪಾಯಿ ಕುಡಿದ್ ಬಂದು ನಡ ಮನೆಗೆ ಉಳ್ಳಾಡಕತ್ತಾನ, ಅದ ಕಣ್ ಕಾಣುವಲ್ಲಿಕ್ಕಿಗೆ ಮುದ್ಗಳ್ಳಿಗೆ ಇಪ್ಪತ್ತು ರೂಪಾಯಿ ಬಜ್ಜಿ ನಾಟಕತ್ತೈತ್ ಕಣ್ಣಾಗ. ಹೇಳ್ತೇನೆ ನಿನಗ, ಮುಂಜಾನೆ ಬರೇ ಕಾಲಿ ಬರಾಕತ್ತಾನಲ್ಲ. ಯಾಕ ಹೊಲಕ್ ಹೊಂಟೇನ, ಎಲ್ಲಿ ಹೊಂಟಿದ್ಯಾ? ರೊಟ್ಟಿ ಗಂಟಿಲ್ಲ ಏನಿಲ್ಲ, ಏನೇನ್ ಹೊಸ ನಾಟಕ ಮಾಡಕತ್ತಿ ಅಂತ ನಮ್ಮ ಮುದುಕಿ. ಅದಕ್ಕ ಬರಬ್ಬರಿ ಹೇಳೇ ಬಂದೇನ್ ಬರಬೇಕಾರ, ನಿನಗ ದೇವ್ರು ಒಳ್ಳೆ ಬುದ್ಧಿ ಹಾಕ್ಲಿ ಅಂತ ಹೇಳಿ ನೀರಾರ ಒಪ್ಪತ್ ಮಾಡಕತ್ತೇನಿ ಇವತ್ತಂತ ಹೇಳಿ. ಅತ್ಯಾರಿಗೆ ಒಳ್ಳೆ ಬುದ್ಧಿ ಬರ್ತದಂದ್ರ ಅದು ನಮ್ ತಲೆನ್ ಭ್ರಮೆ ರೀ ಅದು ಅಷ್ಟ. ಪಾತವ, ಚಟ್ನಿ ಆಲೂಗಡ್ಡಿ ಪಲ್ಯ ಚಂದ ಗೀಡಾಗಿ ಹಾಕಿಸ್ಕೊಂಡ್ ಬಂದಿ ಇಲ್ಲ?
ರೇಣುಂದು ಅಕ್ಕ ಐದು ಮಂದಿಗ ಬೇರೆ ಬೇರೆ ಕಟ್ಸೇನಿ, ಮತ್ತೆ ಎಕ್ಸ್ಟ್ರಾ ಒಂದು ಪಲ್ಯ ಒಂದ್ ಚಟ್ನಿ ಇಸ್ಕೊಂಡೇನಿ, ಮತ್ತ ಮೆಣಸಿನ್ಕಾಯಿ ಕರ್ದಿದ್ದ ಮೆಣಸಿನ್ಕಾಯಿನೂ ಕೊಟ್ಟಾನ. ಮತ್ತೆ ಲಕ್ಷ್ಮೀಂದು ಅಕ್ಕಾಗ ಒಂದ್ ಪ್ಲೇಟ್ ಉಳ್ಳಾಗಡ್ಡಿ ಬಜ್ಜಿ ಮತ್ತೆ ಅದರ್ದ ಚಟ್ನಿ ಸಾಂಬಾರ್ ಬೇರೆ ಕೊಟ್ಟಾನು. ಬೇಷಾತ್ ಬಿಡ, ಬೇರೆ ಬೇರೆ ಕಟ್ಸಿದ್ದು. ಒಂದ್ರಾಗ ಹಾಕಂದ್ರ ಬಾಡ್ಯಾರ it it ಹಾಕಿ ಕಟ್ಟಿ ಕೊಡ್ತಾರ, ಸಾಲಂಗಿಲ್ಲ ಬಿಡಂಗಿಲ್ಲ ಅದ. ಅಯ್ಯ ಲಕ್ಷ್ಮೀಂದು ಅಕ್ಕ ಒಂದ್ರಾಗ ಕಟ್ಟಿ ಕೊಡಾಕ್ ಕುಂತಿದ್ದ ಅವನ. ಮತ್ತ ಅಂಗಡಿ ಅವಂಗ ಹೇಳಿದೆ, ಮತ್ತೆ ನಾವ್ ಬೇರೆ ಬೇರೆ ಹೊಲಕ್ ಹೋಗ್ತೇವಿ, ಒಂದ ಹೊಲಕ್ ಹೋಗಂಗಿಲ್ಲ, ಮತ್ತೆ ಬೇರೆ ಬೇರೆ ಕಟ್ಟಿ ಕೊಡಪ್ಪ ಅಂತ ಹೇಳಿ. ನೀ ಬಾ ಶಾಣೆ ಅದಿಲ್ಲ ಪಾತವ್ವ, ಅದಕ್ಕ ನಿನ್ ಕಳ್ಸೇವಿ ತರಾಕ. ಮತ್ತ ನೀವ ರೇಣುಂದು ಅಕ್ಕ ಚಡ ಮಾತಾಡುದ್ರಾಗ ಬಹಳ ನನ್ಕಿಂತ ಶಾಣೆ ಅದಿರಿ, ಹೊಸರು ಶಾಣೆನ ಅದೇವಿ. ನಡ್ರಿ ಕಾಲ್ದಾರಿ ಹಿಡದ ಹೋಗುನು. ರೇಣಿ ರೊಟ್ಟಿ ಗಂಟೆ ದೊಡ್ಡದೈತ್ವಾ, ಎಲ್ಲಾರ್ದು ಕೂಡೈತಿ, ನಿನಗ ವಜ್ಜಾಗಿರ್ಬೇಕು ಪಾಪ. ಅಯ್ಯಯ್ಯ ಪಾರಕ್ಕ, ಇಷ್ಟೊತ್ತನ ನಿನ್ ಕಣ್ಣಾಗೆ ನೆಮ್ಮಿ ಮಕ್ಕೊಂಡಿದ್ವನ? ಹಾ, ಮನೆಯಿಂದ ಹೊಲದ ಮಟನು ತಲೆ ಮೇಲೆ ಇಟ್ಕೊಂಡ್ ಬಂದನಿ, ಯಾವಾಗ ವಜ್ಜಾಗೈತಂತ ಗೊತ್ತಾಗಿಲ್ಲ. ಈ ಹೊಲ ಮುಟ್ಟಿಂದ ಪಾಪ ವಜ್ಜಾಗೈತಂತ ಗುರ್ತಾಗೈತ್ ನಿನಗ. ಯವ್ವ ಗನ ಕೊಜ್ಜಾದಿ ಬಿಡ್ಲಿ ನೀನು. ಅಲ್ಲಲೇ ನಮ್ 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 ಕೈಯಾಗ ಕೊಟ್ಟಿದ್ರ ನಾವ್ ಹಿಡ್ಕೊಂಡ್ ಬರ್ತಿದ್ವಿ, ಏನ ದೊಡ್ಡ ಗನಾಂದರಿ ಕೆಲಸ ಮಾಡ್ದಾರಂಗ ಹೇಳಾಕ್ ಕುಂತಿಯಲ್ಲ. ಯವ್ವ ತಾಯಿ, ನಾ ಯಾಕ್ ಕೊಜ್ಜ ಹಾಕಿನಿ, ನೀನ ಆಗಿದ್ದಿ ಊರ್ ಕೊಜ್ಜ ಏನ? ಯಾವಾಗ ತಲೆ ಮೇಲೆ ರೊಟ್ಟಿ ಗಂಟಿ ಇಟ್ಕೊಂಡ ಬಕ್ಬರ್ಲ್ ಬಿದ್ದಿದ್ದಿ ನೀನು? ಆತು ಬಿಡ್ರಿ, ಮನಿ ಒಳಗ ಅತ್ತಿ ಸೊಸೆದ ಜಗಳ ನೋಡೋದು, ಮತ್ ಹೊಲಕ್ ಬಂದ್ರ ಇವ್ ಎರಡು ಮಂದಿದ ಒಂದ್ ಊರ ಆಗಂಗಿಲ್ಲ ನೋಡು. ಅವ್ವ ರೇಣಿ, ಹೊಲ ಮುಟ್ಟೇವಿ, ತಳಗರ ಇಡೋದನ್ನ ಗಂಟ. ಅಯ್ಯ ಹೌದಲ್ಲ ಲಕ್ಷ್ಮಕ್ಕ, ಲಕ್ಷಣ ಇಲ್ಲ ನನಗ. ಆಕಿಗ್ ಬರೇ ಕೆದ್ರಿ ಕೆದ್ರಿ ಜಗಳ ಮಾಡೋದು ಅಟ್ಟ ಲಕ್ಷ, ಬ್ಯಾರೆದೇನು ಇರಂಗಿಲ್ಲ. ಹೌದ್ವಾ, ನಿನಗಿರ್ತತಲ್ಲ ಪಾಪ. ಇವತ್ ಯಾರ್ದಾರ ಮನ್ಯಾಗ ನಾಷ್ಟಾ ಹೋಗಿ ಮಾಡಿ ಇವತ್ ನಾಷ್ಟಾದ ಖರ್ಚು ಉಳಿಸ್ಬೇಕು. ಹಾ, ಸಂಜೆ ಐದ್ ಗಂಟೆ ಆಗತ್ಲೆ ಯಾರ ಮನಿಗಾರ ಹೋಗಿ ಚಾ ಕುಡಿದ್ರೆ ಇವತ್ ಚಾದ ಖರ್ಚು ಉಳಿತೈತಿ. ಹಾ, ಯಾರು ಊಟಕ್ಕೆ ಹೇಳಿದ್ರ ಅಂದ್ರೆ ಎರಡು ಹೊತ್ತು ಅಲ್ಲೇ ಉಂಡ ಮನ್ಯಾಂದ ಅಡಿಗೆ ಅವತ್ತ ಒಂದಿನದ ಅಡಿಗೆ ಖರ್ಚು ಉಳಿಸೋದು, ಇಂಥದೆಲ್ಲ ಬಹಳ ಲಕ್ಷ್ಯ ಇರ್ತತ್ ನಿನಗ. ಏ ಯಾಕ ಪಿಸ್ರಿ, ಹಾ ಯಾರ ಮನೆ ಚಾ ಕುಡಿತೀನಿ, ಯಾರ ಮನೆಗೆ ಹೋಗಿ ನಾಷ್ಟಾ ಮಾಡ್ತೀನಿ, ಬಿಟ್ಟ ಬಿಡ ನಿನ್ನ. ಯಾಕಲೇ ಇವತ್ ಯಾರ ಮಕ ನೋಡಿ ಎದ್ ಬಂದಿ ಮುಂಜಾನೆದ್ದ? ಯಾರ್ದು ಮಕ ನೋಡಿ ಮುಂಜಾನೆದ್ದ? ನನ್ನ ಮಕ ನಾನ ನೋಡಿ ಬಂದೇನಿ. ಯಾಕ ಮೊನ್ನೆ ಸಂಜೆ ಮುಂದೆ ನಮ್ಮ ಮನ್ಯಾಗ ಚುಮ್ಮರಿ ಹಚ್ಚಿ ಚಾ ಮಾಡಿದ್ವಿ. ಹಾ, ವಾಸನಿ ಗೊತ್ತಾಗಿ ಕೊಡುವ ಮಠ ಹೋಗ್ಲೇ ಇಲ್ಲ ಎದ್ದ. ನಮ್ಮ ಮನ್ಯಾಗ ಚಾ ಚುಮ್ಮರಿ ತಿಂದಿಲ್ಲ? ಯವ್ವ ನಾನು ಹೋಗಿದ್ ನೀವ ಅವತ್ತ, ನನಗೂ ಬಿಡ್ಲಿಲ್ಲ ಚುಮ್ಮರಿ ಚಾ ಕೊಟ್ರ. ಯವ್ವ ಯಾಕಾರ ತಿನ್ನಿ ವಾ ಇವ್ರ ಮನ್ಯಾಗ ಹೆಂಗ್ ಲಕ್ಷ್ಯ ಇಟ್ಟಾವ್ ನೋಡು. ಯವ್ವ ಊರ್ ಹಡ್ಬಿಟ್ಟಾರ ಬಿಡಿ ಇವ್ರು. ಹಾ, ಹೋಗ್ ಕುಂತರ್ಗೆ ಕೊಡೋದು ಮತ್ ಹಂಗ್ಸದ್ ಎದಕ್ ಬೇಕ ಯವ್ವ ಇವ್ರಿಗೆ? ಯವ್ವ ಇನ್ನೊಮ್ಮೆ ಇವ್ಕುರ್ ಮನಿಗ್ ಹೋದ್ರ ಚಾನ ಕುಡಿಬಾರ್ದು, ಹಂಗ ಬರ್ಬೇಕ. ನನಗ ಅನಸ್ತೈತಿ ಇವ್ಕುರ್ ಮನೆಗೆ ಹೋಗ್ಬಾರ್ದು ಅನಸ್ತತ್ ನೋಡು. ಹೋದ್ ತಿಂಗಳು ರೇಣುಂದು ಅಕ್ಕಂದ ಮನಿ ಕಡೆ ಬೋರ್ಗ ನಾಳದ್ ಪಾಳೆ ಇಡಾಕ್ ಹೋದಾಗು ಕರದ ಇಡ್ಲಿ ತಿನ್ಸಿದ್ರು. ಎಲ್ಲ ಅದು ನೆನಪಿಟ್ಟಾರು ಏನ ಮತ್ತ ಅದ ಹಂಗಸ್ತಾರ ಏನ ಮತ್ತ? ಹಾ, ನಮ್ಮ ಮನ್ಯಾಗ ಸಂಜೆ ಚಾ ನಾಷ್ಟಾ ಆತ. ರಾತ್ರಿ ಏನ್ ಮಾಡಿದಿ? ಅಯ್ಯ ಗೌಡ್ರು ಬಂದೇ ಇಲ್ಲ ನೀ ಇವತ್ತು ಅನ್ಕೋಂತ ಲಕ್ಷ್ಮಕ್ಕನ್ ಮಾತಾಡ್ಸ್ಕೊಂಡ್ ಹೋಗಿ ಅವ್ರ ಮನ್ಯಾಗ ಊಟ ಮಾಡಿ ಹೋಗಿ ನಿಮ್ ಮನೆಗೆ. ಯವ್ವ ಈ ಪಿಸರಿಗೆ ಹೆಂಗ್ ಗೊತ್ತಾತ ಅವ್ರ ಮನ್ಯಾಗ ಉಂಡಿದ್ದೆ? ಅಷ್ಟ ಲಕ್ಷ್ಮಕ್ಕ ಮತ್ತ ಮರನೇ ದಿನ ಮತ್ತೆ ನಾಷ್ಟಾ ಮಾಡ್ಕೊಳ್ಳೋದಂತ ಹೇಳಿ ಹಾ ಮೀನಾಕ್ಷಿಯರ್ ಮನಿಗ್ ಹೋಗ್ಯಾಳ. ಅದ ಪಾಪ ಅತ್ತಿ ಕೈಯಾಗ ಅರ್ಗುಳ್ ಬರ್ಗುಳ್ ತಿಂತತಿ. ಹಾ ಆಕಿ ಗೋಧಿ ಹಿಟ್ಟು ಕಲಿಸಿ ದಾಸಿ ಒಯ್ದಿದ್ಲಂತ, ಅಲ್ಲಿ ಕುಂತ ಮೂರು ಅರ್ಧ ದಾಸಿ ತಿಂದ್ ಬಂದ ಹುಡುಕಿ. ಯವ್ವ ತಂಜಾವರಿ ಹೆಣ್ಣೈತ್ವಾ ಇದು. ಹಾ ಹೊಡಬಿಟ್ಟಿ ನನ್ನ ಮೇಲೆ ಹೆಂಗ್ ಕಣ್ಣಿಟ್ಟ ನೋಡು. ಯವ್ವ ಈ ಪಾರಿಗೆ ಊರ್ ಮಂದಿ ಹೆಟ್ಟಿದ್ರು ಮೂರ ಮಂದಿ ಹೆಟ್ಟಾರಂತ ಅಳವ ಈಕಿ. ಎದಕ್ ಬೇಕಾ ಯವ್ವ ಅಸಹ್ಯ ನೋಡಿ ಎಲ್ಲಾರ ಮುಂದು. ಮೀನಾಕ್ಷಿಯರ್ ಮನೆ ದಾಸಿ ತಿಂದು ಎಲ್ಲಿ ಹೋಗ್ಯಾಳ ಗೊತ್ತನಿಕ್ಕಿ? ಪಾತವ್ರ ಮನಿಗ್ ಹೋಗ್ಯಾಳ. ಹೋಗಿ ಮಧ್ಯಾಹ್ನ ಅಯ್ಯಯ್ಯ ಒಗ್ಗರಣೆನ್ನಾಗ ನಾ ಶಿವೆ ಕೆತ್ವಾ ನಿಮ್ ಕೈಯಾಗಿಂದ ಮಾಡ್ಲೆ ಪಾತಿ ಉಂಡ ಬಿಡ ನಿಲ್ಲೇ, ಮತ್ ನನ್ನ ಗಂಡನು ಇಲ್ಲಿ ಊರ್ ಹೋಗ್ಯಾನ, ಒಬ್ಬೇಕೆ ಏನ್ ಮಾಡ್ಕೊಲಿ ಅಂದ್ ಅವ್ರ ಅತ್ತಿ ಪುಣ್ಯಕ್ಕಿದ್ದಿದ್ದಿಲ್ಲ ಅಂತ ಮನ್ಯಾಗ ಒಂದ್ ಡಬ್ರಿ ಬಿರಂಜನಿ ಮಾಡೈತದ ಪಾತಿ. ಅಲ್ಲಿ ಬರಬ್ಬರಿ ಹೊಡೆದು ಮತ್ತೊಂದ್ ಡಬ್ಬ್ಯಾಗ ಅನ್ನ ಕಟ್ಟಿಸ್ಕೊಂಡ್ ಬಂದಾಳ ರಾತ್ರಿ ಉಣ್ಣಾಕ. ಪಾತಿ ಎಂತ ಕಲರ್ ಡಬ್ಬ್ಯಾಗ ಕೊಟ್ಟಿದ್ದಿ ಅನ್ನ? ಯವ್ವ ಇವತ್ ಯಾರ ಮಕ ನೋಡೇನೆ ಯವ್ವ, ಯವ್ವ ನನ್ ಮಾನ ಮರ್ಯಾದೆ ಎಲ್ಲ ಹರಾಜಾಕತ್ತಾರ ಹೊಲ್ದಾಗ. ಲಕ್ಷ್ಮೀಂದು ಅಕ್ಕ ಮತ್ತ ಹಳದಿ ಕಲರ್ದ ಡಬ್ಬಿ ಒಳಗ ಕಟ್ಟಿ ಕೊಟ್ಟಿದ್ದೆ. ಅಲ್ಲಿ ಪಾರಿ ನನಗೇನ್ ಹೇಳಿದಿ? ಹಾ ಲಕ್ಷ್ಮಕ್ಕ ನಿನ್ನ ಕೊಡಾಕಂತೇಳಿ ಹೆಚ್ಚಿಗೆ ಮಾಡೇನಿ, ತಗೋ ಇದನ್ನ ಅನ್ನ ತಗೊಂಡು ಒಂದ್ ನಾಲ್ಕು ರೊಟ್ಟಿ ಪಲ್ಯ ಕೊಟ್ಬಿಡ ಯವ್ವ ನನಗ, ನನ್ನ ಕೈಯಾಗಿಂದ ನನಗ ಉಣ್ಣಂಗ ಆಗಂಗಿಲ್ಲ ಅನ್ನ ಅಂತ ಹೇಳಿ ತಂದ್ ಕೊಟ್ಟು ನಾಲ್ಕು ರೊಟ್ಟಿ ಉದ್ರಿ ಬೇಳೆ ಪಲ್ಯವು ಮಿಜ್ಜಿ ಚಟ್ನಿ ಇಸ್ಕೊಂಡು ಹೋಗಿ ನಮ್ಮ ಮನ್ಯಾಗ. ನೆನಪೈತಿಲ್ಲ? ನಾ ವಾಸನಿ ನೋಡಿ ಗುರ್ತ್ ಹಿಡ್ದೇನಿ, ಪಾತವನ್ ಕೈಯಾಗಿಂದ ಇದು ಅನ್ನ ಪಾತಿ ಮಾಡಿ ಅನ್ನ ನೀ ಮಾಡಿ ಅಂದ್ರೆ ಏನಂದಿ? ಹಾ ಆ ಪಾತಿ ಏನ್ ಅಡಿಗೆ ಮಾಡಕ್ ಬರ್ತೈತೆ ಕಮ್ಮಗ? ಅವ್ರ ಅಪ್ಪನಂಗ್ ಮಾಡ್ಯಾನ ನೋಡು ಬಿರಂಜಿನಿ, ಉಂಡ ನೋಡ್ ಲಕ್ಷ್ಮಕ್ಕ ಅಂದಿ. ಅಲ್ಲ ಲಕ್ಷ್ಮಕ್ಕ ಅದು ಪಾತಿ ಮಾಡಿದ್ದಲ್ಲ ನಾನು ಮಾಡೀನಿ. ನೀನ್ ಅಲ್ಲೇ ಪಾರಿ ಕೆಟ್ಟ ಜಿಬ್ ಹಡ್ರ ಎಂಜಲ್ ಕೈಲೆ ಕಾಗಿ ಹೊಡೆಕಿದಿ ನೀನ. ನೀ ಅದು ಸೋನಾ ಮಸೂರಿ ಅಕ್ಕಿ ಹಾಕಿ ಬಿರಂಜನ ಮಾಡಿ ಒಂದ್ ಡಬ್ಬ್ಯಾಗ ತಗೊಂಡು ನನಗ್ ಕೊಡ್ತಿ ಅಂದ್ರ ಮುಗುದ್ ಹೋತ. ಇದು ಹರಾಮಿದು ಪಾರಕ್ಕಂದು ಅಕ್ಕ. ಹ ನಮ್ದ ಮನಿಗೆ ಬಂದ ರೇಷನ್ ಅಕ್ಕಿದ ಅನ್ನ ಮಾಡಿದ್ರ ನಂಗ ಹೊಟ್ಟಿ ತಡೆಯಂಗಿಲ್ಲ ಅಂತ ಹೇಳಿ ಸೋನಾ ಮಸೂರಿಂದ ಅಕ್ಕಿದ ಅನ್ನ ಮಾಡಾಸಿ ತಿಂದ ಮತ್ತ ಕಟ್ಕೊಂಡು ಬಂದ. ಮತ್ತೆ ಲಕ್ಷ್ಮೀಂದು ಅಕ್ಕನ್ ಮುಂದ ನಂದ ಚಾಡ ಹೇಳ್ತಾರು, ಪಾತ ಹೋಗ ಚಂದ ಅಡ್ಗಿ ಮಾಡಕ್ ಬರಂಗಿಲ್ಲ ಅಂತ. ಈ ಪಾರುಂದು ಅಕ್ಕ ಬಹಳ ಡ್ರಾಮೆ ಬಾಜ್ ಅದಾರು. ಹಂಗಲ್ಲ ಲಕ್ಷ್ಮಕ್ಕ, ನಾ ಹೇಳೋದ್ ಕೇಳಿಲ್ಲ. ಹಂಗೂ ಅಲ್ಲ ಹಿಂಗೂ ಅಲ್ಲ ಪಾರಿ, ಬಿಡೋದನ್ನ ಮಂದಿದ್ ಗೀಳ್ ಮಾಡಿ ಮಾತಾಡೋದ. ನೋಡೀಗ ನಿಂದ ಗೀಳಾತಿಲ್ಲ, ಎಲ್ಲ ಈಕಿ ಕ್ವಾಣಿಲಿಂದ ಆಗಿದ್ದ. ಹಾ ನನ್ನ ಪುರಿ ಬಾಜಿ ನನ್ನ ಕೈಯಾಗ ಕೊಟ್ಟಿದ್ರೆ ಹಿಡ್ಕೊಂಡು ಬರ್ತಿದ್ದೆ, ನಿನಗೆ ಯಾರು ಹಿಡ್ಕೊಂಡ್ ಬಾ ಅಂದಿದ್ರಲೇ? ನಂದೇನ್ ತಲೆ ಕೆಟ್ಟತನ ಹುಟ್ರದು ತಲೆ ಮೇಲೆ ಇಟ್ಕೊಂಡು ಬರಾಕ? ಏನ ನೀನು ಬೇಷಂಗ ಎಲ್ಲಾರು ಇದ್ದಾಗ ಹರಿಬೇಕಂತ ನಾನ ಬೇಕಂತ ಮಾಡಿದ್ದೆ. ಎಲ್ಲ ಮಳ್ಳಿ ಮಳ್ಳಿ ಹೆಂಗ ತಲೆ ಮೇಲೆ ಇಟ್ಕೊಂಡು ಹೆಂಗ್ ಬಂದ್ ನೋಡ ಯವ್ವ ದಾರ್ಯಾಗ. ಹಾ ಇಲ್ಲಿ ಹೊಲಕ್ಕ ಬಂದ ಬೆನ್ನಿಗೆ ಚೂರಿ ಹಾಕಿದ್ ನೋಡು. ಅಲ್ಲ ಮನಿ ಮನಿ ಅಡ್ಡಾಡಿ ಇಷ್ಟೆಲ್ಲ ತಿಂದಿಯಲ್ಲ, ನಿನ್ನ ಮನ್ಯಾಗ ಒಂದ್ ಕಪ್ ಚಾ ಆಗಾರ ಕೊಟ್ಟಿಯ ಇವತ್ತಿಗೆ? ಅಯ್ಯಯ್ಯ ಕೊಜ್ಜ, ನಮ್ದೇ ನಿಮ್ಮಂಗ ಹೊಲ ಮನಿ ಇದ್ದಾರ ನಾವ? ಹಾ ನಿಮ್ಮಂಗ ಹೊಲ ಮನಿ ಇದ್ರ ದಿನಾ ಚಾ ಮಾಡಿ ಥರ್ಮಸ್ಗೆ ಹಾಕಿ ಹಂಚ್ತಿದ್ದೆ. ಹೊಲ ಇದ್ದ ನಮ್ಮ ಮೈ ಮೇಲೆ ಒಂದು ಗುಂಜಿ ಬಂಗಾರ ಇಲ್ಲ. ಹಾ ನೀ ನೋಡ ಮಂದಿ ಹೊಲ್ದಾಗ ಹೋಗಿ ದುಡೇಕಿ, ನಿನ್ನ ಕೊಳ್ಳಾಗ ಪದಕದ ಸರ ನೋಡು, ಬೇತಾಲ್ ಮಣಿ ನೋಡು, ಕಿವ್ಯಾಗ ಜುಮ್ಕಿ ನೋಡು. ಹಾ ಒಂದ್ ಏನಾರ ಅರಿ ಐತ ನಿನಗ? ಏ ಪಾರಿ, ಕೆದರಿ ಜಗಳ ತೆಗಿಬೇಡ ನೀನ. ಹೊಲ ಇದ್ದರು ಇಲ್ದರು ಬಂದಿಲ್ಲ ಏನ ಮನಿ ಮನಿಗೆ ಹೋಗಿ ಚಾಡ ಹೇಳಿ ಉಂಡ್ ಬರೋದಕ್ ಬಂದತಿ. ಇನ್ನೊಮ್ ನೋಡ ಹುಷಾರಿರ ನೀನ, ಇಂತ ಮಾಡಿದಿ ಅವ್ರ ಇವ್ರ ಚಾಡ ಹೇಳಿ ಉಣ್ಣೋದ್ ಮಾಡಿದಿ ಮತ್ತೆ ತಲಿ ನಟ್ಟಿಗಿರಂಗಿಲ್ಲ ನಮ್ಮವ್ವ. ಒಂದ್ ಕೆಲಸ ಮಾಡು ಲಕ್ಷ್ಮಕ್ಕ, ನೀವು ನಮ್ಮ ಮನಿಗೆ ಬರ್ಬೇಡ್ರಿ, ನಾವು ನಿಮ್ಮ ಮನಿಗೆ ಬರಂಗಿಲ್ಲ. ಇಪ್ಪತ್ನಾಲ್ಕು ತಾಸು ಕದಾನ ಬಡ್ದಿರ್ತಿದ್ವಿ ಮನಿಗೆ, ಯಾರು ಬಿಡ್ತಾರ ನಿನ್ನ ಮನಿಗೆ? ಲಕ್ಷ್ಮೀಂದು ಅಕ್ಕ ಮತ್ ಹೊಲ್ದಾಗಿಂದ ಕೆಲಸ ಮಾಡುನು, ಬರೇ ಇವ್ರದ್ದು ಪಿರಾದಿ ಕೇಳೋನು. ಯವ್ವ ಹೌದಲ್ಲ ಲೇ ಪಾತಿ, ಯಾವತ್ತಾತ್ ಬಂದ್ ಬರೇ ಇವ್ರ ಜಗಳ ಹರಿದಾತ್ ನೋಡವ್ವ. ನಡ್ರಿವ ಕೆಲಸ ನೋಡುನು. ಏ ಲಕ್ಷ್ಮಕ್ಕ ತಡಿ ಒಂದಿಟ, ಕಮೆಂಟ್ ಮಾಡಿದ್ರೆ ಹೇಳ್ತೇನೆ ಇಲ್ಲ? ಹೌದ್ ನೋಡುವ.
Veena ಅನ್ನೋರು ನಮ್ಗೆ ಕಮೆಂಟ್ ಮಾಡಿದ್ರೆ ನಮಗೆ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ಯಾರ. ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ನಾಳೆ ರೇಖಾ ಅವರು ಹುಟ್ಟಿದಬ್ಬ ಐತಿ, ಆದ್ರಿಂದ ಅವ್ರಿಗೆ ಜನ್ಮದಿನದ ಶುಭಾಶಯಗಳು. ಹಂಗ ರೇಖಾ ಅವರ ಮಕ್ಕಳಾದ ಜಾನ್ವಿ, ಸಾನ್ವಿ ಹಾಗೂ ಅವರ ಹಸ್ಬೆಂಡ್ ಆದ ಶರಣ್, ನಿಮಗೆಲ್ಲರಿಗೂ ಕೂಡ ಹಾಯ್. ಹಂಗ ರೇಖಾ ಅವ್ರು ನಮಗೆ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸಿದ್ರೆ, ರೇಖಾ ಅವರೇ, ನಿಮ್ಮ ಎಲ್ಲಾ ಇಡೀ ಫ್ಯಾಮಿಲಿಗೂ ಕೂಡ ನಾವು ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತೇವೆ. ವೇದಾಂಬ ಅವರು ಕಮೆಂಟ್ ಮಾಡಿದ್ರೆ ಅವ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಹಂಗ ನಮ್ ಎಲ್ಲಾ ಪ್ರೇಕ್ಷಕರಿಗೂ ಕೂಡ ನಾ ಹೇಳ್ತೀನಿ, ಹೊಸ ವರ್ಷದ ಶುಭಾಶಯಗಳು. ಹಂಗ ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ಅವ್ರಿಗೂ ಕೂಡ ನಮ್ಮ ಹೃದಯ ತುಂಬಿದ ಧನ್ಯವಾದಗಳು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮೆಲ್ಲಾ ಸಪೋರ್ಟು ನಮ್ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಹಂಗ ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾತೀರಿ, ದಯವಿಟ್ಟು ಪ್ಲೀಸ್ ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ.